Hello hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬೆಳಿಗ್ಗೆ ತಿಂಡಿಗೆ beetroot rice ಮಾಡ್ತಾ ಇದ್ದೇನೆ. ತುಂಬಾ ಈಸಿಯಾಗಿರುವಂಥ ರೆಸಿಪಿ, ಬೇಗನೆ ರೆಡಿ ಆಗ್ತದೆ, ತಿನ್ನಲಿಕ್ಕೆ ಅಷ್ಟೇ ರುಚಿಯಾಗಿರ್ತದೆ. ಒಂದು ಸಲ ನೀವು ಮಾಡಿದರೆ ಪದೇ ಪದೇ ಮಾಡಿ ತಿಂತೀರ, ಅಷ್ಟು ರುಚಿಯಾಗಿರ್ತದೆ. ಬೀಟ್ರೂಟ್ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಕೆಲವರಿಗೆ ಬೀಟ್ರೂಟ್ ಅಂದರೆ ಇಷ್ಟನೇ ಇರೋದಿಲ್ಲ, ಬೀಟ್ರೂಟ್ ತಿನ್ನೋದೇ ಇಲ್ಲ. ವಾರಕ್ಕೆ ಒಂದು ಸಲ ಆದರೂ ಬೀಟ್ರೂಟನ್ನು ತಿನ್ನಬೇಕು. ಬೀಟ್ರೂಟ್ ತಿನ್ನೋದ್ರಿಂದ ಚರ್ಮಕ್ಕೆ, ಹೇರಿಗೆ, ಹೃದಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಜ್ಯೂಸ್ ಮಾಡಿ ಕುಡಿಬೋದು, ಪದಾರ್ಥ ಮಾಡಿ ತಿನ್ಬೋದು, ಸಲಾಡ್ ಥರ ಸಹ ತಿನ್ಬೋದು. ಈ ಥರ ಚಿಗುರು ಬಂದಿರ್ತದೆ ನೋಡಿ ಬೀಟ್ರೂಟಿಗೆ. ಇದನ್ನು ನೋಡಿ ಈ ಥರ ಕಟ್ ಮಾಡಿ ಮಣ್ಣಿನಲ್ಲಿ ಇಡಬೇಕು, ಗಿಡ ಆಗ್ತದೆ. ಹಾಗೆ ನಾನು ಸಹ ಟ್ರೈ ಮಾಡುವಂಥ ವಿಡಿಯೋದಲ್ಲಿ ನೋಡಿದೆ ನಾನು, ಈ ರೀತಿ ಕಟ್ ಮಾಡಿ ಅವರು ಇಡ್ತಾರೆ, ಅದರಲ್ಲಿ ಒಳ್ಳೆ ಗಿಡ ಆಗಿದೆ. ಹಾಗೆ ನಾನು ಸಹ ಟ್ರೈ ಮಾಡುವಂಥ ಅದನ್ನು ಕಟ್ ಮಾಡಿ ಮಣ್ಣಿನಲ್ಲಿ ಹಾಕಿ ಇಡ್ತೇನೆ. ಹಾಗೆ ನಾನು ಸಹ ನಟ್ಟಿದ್ದೇನೆ, ಗಿಡ ಆಗ್ತದಾ ನೋಡುವ. ಬೀಟ್ರೂಟನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಸಿಪ್ಪೆ ತೆಗಿಬೇಕು. ಬೀಟ್ರೂಟ್ ಇದು ಎಲೆ ಇದೆ ನೋಡಿ, ಅದರಲ್ಲಿ ಸಹ ರೆಸಿಪಿ ಮಾಡಲಿಕ್ಕೆ ಆಗ್ತದೆ, ತುಂಬಾ ಒಳ್ಳೆಯದಾಗ್ತದೆ. ಹರಿವೆ ಸುಕ್ಕ ಮಾಡ್ತೇವೆ ನೋಡಿ, ಸೇಮ್ ಅದೇ ರೀತಿ ಮಾಡಬೇಕು, ತುಂಬಾ ಒಳ್ಳೆಯದಾಗ್ತದೆ. ಬೀಟ್ರೂಟ್ ಸಿಪ್ಪೆಯನ್ನು ಬಿಸಾಡಬಾರ್ದು. ಗುಲಾಬಿ ಗಿಡ ಇದೆ ನೋಡಿ, ಗುಲಾಬಿ ಗಿಡದ ಬುಡಕ್ಕೆ ಈ ಸಿಪ್ಪೆಯನ್ನು ಹಾಕಬೇಕು. ಚೆನ್ನಾಗಿ ಇದನ್ನು ತುರಿಬೇಕು, ಕಟ್ ಮಾಡಿ ಸಹ ಹಾಕ್ಬೋದು. ಈ ರೀತಿ ತುರಿದು ಹಾಕಿದರೆ ಅದು ಬೇಗ ಬೇಯ್ತದೆ. ಅದಕ್ಕೆ ನಾನು ಈ ರೀತಿ ತುರಿದು ಹಾಕೋದು, ಇಲ್ಲಾಂದರೆ ಕಟ್ ಮಾಡಿದರೆ ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದಲ್ಲ. ಹಾಗೆ ನೋಡಿ ಈ ರೀತಿ ತುರಿಬೇಕು. ಇದರಲ್ಲಿ ತುಂಬ ಪೋಷಕಾಂಶ ಇದೆ, ತ್ರಾಣವನ್ನು ಹೆಚ್ಚಿಸ್ತದೆ, ರಕ್ತದೊತ್ತಡ ಕಡಿಮೆ ಮಾಡ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸ್ತದೆ. ತೂಕ ಲಾಸ್ ಮಾಡಲಿಕ್ಕೆ ಅಂದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ, ಕಡಿಮೆ ಮಾಡಲಿಕ್ಕೆ ಇದರದ್ದು ಜ್ಯೂಸ್ ಮಾಡಿ ಕುಡಿಬೇಕು. ವೆಯ್ಟ್ ಲಾಸ್ ಮಾಡುವವರಿಗೆ ತುಂಬಾ ಒಳ್ಳೆಯದು. ಮತ್ತು ಚರ್ಮದ ಮೇಲೆ ರಿಂಕಲ್ಸ್ ಆಗ್ತದೆ ನೋಡಿ, ಕೆಲವರಿಗೆ ಬೇಗನೆ ಮುಖದಲ್ಲೆಲ್ಲ ರಿಂಕಲ್ಸ್ ಆಗ್ತದಲ್ಲ, ಇದರ ಜ್ಯೂಸನ್ನು ಮಾಡಿ ಕುಡಿದ್ರಿಂದ ಮುಖದಲ್ಲಿ ಬೇಗ ರಿಂಕಲ್ಸ್ ಆಗೋದಿಲ್ಲ. ಚರ್ಮದ ಆರೋಗ್ಯಕ್ಕೆ, ಹೃದಯದ ಆರೋಗ್ಯಕ್ಕೆ ಸಹ ಬೀಟ್ರೂಟ್ ಜ್ಯೂಸ್ ತುಂಬಾ ಒಳ್ಳೆಯದು. ರಕ್ತಹೀನತೆ ಇದ್ದವರು ಹೆಚ್ಚಾಗಿ ಬೀಟ್ರೂಟನ್ನು ತಿನ್ನಬೇಕು, ಜ್ಯೂಸ್ ಮಾಡಿ ಸಹ ತಿನ್ಬೋದು ಅವರು, ತುಂಬಾ ಒಳ್ಳೆಯದು. ಫಸ್ಟಿಗೆ ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿಟ್ಟರೆ ಈಸಿ ಆಗ್ತದೆ. ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಎರಡು ಹಸಿ ಮೆಣಸು, ಮೆಣಸು ಖಾರ ಇಲ್ಲ ಹಾಗಾಗಿ ಎರಡು ಮೆಣಸನ್ನು ಕಟ್ ಮಾಡಿ ಹಾಕ್ತಿದ್ದೇನೆ. ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ವಾರಕ್ಕೆ ಒಂದು ಸಲ ಆದರೂ ಬೀಟ್ರೂಟ್ ರೆಸಿಪಿ ಮಾಡಬೇಕು. ಬೀಟ್ರೂಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ನೋಡಿ ನಾನು ಬೀಜ, ಕಡಲೆ ಬೀಜ ನೋಡಿ ಈ ರೀತಿ ಫ್ರೈ ಮಾಡಿ ಬಾಕ್ಸಿನಲ್ಲಿ ಹಾಕಿಟ್ಟಿರ್ತೇನೆ. ಅಂದರೆ ಇದು ರೆಸಿಪಿ ಎಲ್ಲ ಮಾಡುವಾಗ ತುಂಬಾ ಈಸಿ ಆಗ್ತದೆ, ಚಿತ್ರಾನ್ನ ಎಲ್ಲ ಮಾಡುವಾಗ.
ಡ್ರೈ ಫ್ರೂಟ್ಸ್ ಪ್ಯಾಕೆಟ್ ತಂದಿದೆ, ಡಬ್ಬಕ್ಕೆ ಹಾಕ್ತಾಯಿದ್ದೇನೆ. ಇದರಲ್ಲಿ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಇರ್ತದೆ ನೋಡಿ. ಈ ಥರ ಒಂದು ಪ್ಯಾಕೆಟ್ ತಂದರೆ ತುಂಬ ದಿನದವರೆಗೆ ಬರ್ತದೆ. ಹಾಗೆ ಸ್ವಲ್ಪ ನಾನು ರೈಸಿಗೆ ಹಾಕಲಿಕ್ಕೆ ಗೋಡಂಬಿಯನ್ನು ತೆಗಿತಾ ಇದ್ದೇನೆ. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಕಡಾಯಿಗೆ ಎರಡು ಸ್ಪೂನ್ ತೆಂಗಿನ ಎಣ್ಣೆ, ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಬಿಸಿ ಆದಾಗ ಗೋಡಂಬಿಯನ್ನು ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಬೇಕು. ಕಡಲೆಯನ್ನು ನಾನು ಮೊದಲೇ ಫ್ರೈ ಮಾಡಿ ಇಟ್ಟಿದ್ದೇನೆ. ಗೋಡಂಬಿ ಇಲ್ಲದಿದ್ದರೆ ಖಾಲಿ ಕಡಲೆಯನ್ನು ಹಾಕಿ. ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಕಡಲೆಬೇಳೆ, ಬೇಕಿದ್ದರೆ ಉದ್ದಿನ ಬೇಳೆಯನ್ನು ಸಹ ಹಾಕ್ಬೋದು. ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ಈಗ ಇದಕ್ಕೆ ನಾನು ಎರಡು ಹಸಿ ಮೆಣಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೇನೆ. ಸ್ವಲ್ಪ ಕರಿಬೇವು ಎಲೆ, ಒಂದು ಒಣಮೆಣಸು, ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ಶುಂಠಿ ಬೆಳ್ಳುಳ್ಳಿ ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ. ಒಂದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೇನೆ. ಈರುಳ್ಳಿಯನ್ನು ತುಂಬ ಫ್ರೈ ಮಾಡಬೇಕಂತಿಲ್ಲ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಸಾಫ್ಟ್ ಆಗುವ ತನಕ. ನಂತರ ಇದಕ್ಕೆ ತುರಿದಿಟ್ಟಿರುವಂತಹ ಬೀಟ್ರೋಟನ್ನು ಹಾಕ್ತಾ ಇದ್ದೇನೆ. ಬೀಟ್ರೋಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಬೀಟ್ರೋಟನ್ನು ತುರಿದು ಹಾಕಿದರೆ ಬೇಗ ಬೇಯ್ತದೆ. ಎರಡು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಕೆಲವರೆಲ್ಲ ಬೀಟ್ರೋಟ್ ತಿನ್ನೋದಿಲ್ಲ ನೋಡಿ, ಅಂಥವ್ರಿಗೆ ಈ ರೀತಿ beetroot rice ಮಾಡಿ ಕೊಡಬೇಕು, ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಲೋ ಫ್ಲೇಮಿನಲ್ಲಿ ಇಟ್ಟು ಎರಡು ನಿಮಿಷ ಇದನ್ನು ಬೇಯಿಸಬೇಕು. ಮಧ್ಯದಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇಡಬೇಕು, ತಲ ಹಿಡಿಬಾರ್ದು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಬೆಂದು ಎಣ್ಣೆ ಬಿಡ್ತಾ ಇದೆ. ಎಣ್ಣೆ ಬಿಡುವಾಗ ಒಂದು ಸ್ಪೂನ್ ಗರಂ ಮಸಾಲೆ ಹುಡಿ, ಒಂದು ಸ್ಪೂನ್ ಮೆಣಸಿನ ಹುಡಿ, ಸ್ವಲ್ಪ ಹಳದಿ ಪೌಡರ್, ಒಂದು ಸ್ಪೂನ್ ಧನಿಯಾ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಸಿ ಮಸಾಲೆ ಹಾಕಿದ್ದಲ್ಲ, ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ನಂತರ ಇದಕ್ಕೆ ರೈಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. beetroot rice ರೆಡಿಯಾಗಿದೆ ನೋಡಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇನೆ. ಕಲರ್ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ, ತಿನ್ನಲಿಕ್ಕೆ ಸಹ ಅಷ್ಟೇ ರುಚಿಯಾಗಿರ್ತದೆ. ತುಪ್ಪದಲ್ಲಿ ಹುರಿದಿಟ್ಟಿರುವ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ನಂತರ ನಾನಿಲ್ಲಿ ಕಡಲೆ ಬೀಜವನ್ನು ಹಾಕ್ತಿದ್ದೇನೆ. ಕಡಲೆ ಬೀಜವನ್ನು ಫ್ರೈ ಮಾಡಿಟ್ಟಿದ್ರೆ ರೈಸ್ ಎಲ್ಲ ಆದ ನಂತರ ನೋಡಿ ಲಾಸ್ಟಿಗೆ ಕಡಲೆ ಬೀಜವನ್ನು ಹಾಕ್ಬೋದು. ನೋಡಿ ಎಷ್ಟು ಚೆಂದ ಕಾಣ್ತಿದೆ ನೋಡಿ, ನೋಡುವಾಗನೇ ತಿನ್ನುವ ತಿನ್ನುವ ಅಂತ ಅನಿಸ್ತಿದೆ ನೋಡಿ, ಅಷ್ಟೇ ರುಚಿಯಾಗಿರ್ತದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ನೀವು ಪದೇ ಪದೇ ಮಾಡಿ ತಿಂತೀರ, ಅಷ್ಟು ರುಚಿಯಾಗಿರ್ತದೆ. ಇದಕ್ಕೆ ಬೇರೆ ತರಕಾರಿಯನ್ನು ಸಹ ಹಾಕ್ಬೋದು, ಕ್ಯಾರೆಟ್ ಬಟಾಣಿಯನ್ನು ಸಹ ಹಾಕ್ಬೋದು ನೋಡಿ. ಬೀಟ್ರೂಟಲ್ಲಿ ವೆರೈಟಿ ವೆರೈಟಿ ರೆಸಿಪಿಯನ್ನು ಮಾಡ್ಬೋದು. ಯಾರಿಗೆಲ್ಲ ಬೀಟ್ರೂಟ್ ಇಷ್ಟ ಇರುವುದಿಲ್ಲ ನೋಡಿ ಅಂಥವರಿಗೆ ಈ ರೀತಿ ಮಾಡಿಕೊಡಿ. ಮಕ್ಕಳಿಗೆ ಸಹ ನೋಡಿ ಈ ರೀತಿ ಮಾಡಿ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ದಿ ಬ್ರೇಕ್ಫಾಸ್ಟ್, ವಾವ್, ತುಂಬಾ ಸೂಪರಾಗಿದೆ. ಟೇಸ್ಟ್ ಅಂತೂ ತುಂಬಾ ಸೂಪರಾಗಿದೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ. ಬೆಳಿಗ್ಗೆ ಎಂಟೂವರೆ ಒಳಗೆ ಅನ್ನ ಪಲ್ಯ ತಿಂಡಿ ಎಲ್ಲ ರೆಡಿ ಆಗ್ತದೆ.
ಆಫೀಸಿಗೆ ಟಿಫಿನ್ ತಗೊಂಡೋಗ್ಲಿಕ್ಕಿರೋದ್ರಿಂದ ಬೆಳಿಗ್ಗೆನೇ ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಎಲ್ಲ ಅಡುಗೆ ಕೆಲಸ ಎಲ್ಲ ಆಗ್ತದೆ. ರೈಸ್ ಆಗಿದೆ, ಇನ್ನು ಪದಾರ್ಥಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು bendekai pulimunchi ಮಾಡ್ತಾ ಇದ್ದೇನೆ. ತುಂಬಾ ಈಸಿಯಾಗಿರುವಂಥ ರೆಸಿಪಿ, ಬೇಗನೆ ರೆಡಿ ಆಗ್ತದೆ. ಬೆಂಡೆಕಾಯಿಯನ್ನು ನೀರಲ್ಲಿ ಕ್ಲೀನ್ ಮಾಡಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ಕಟ್ ಮಾಡಿದ್ದೇನೆ. ನೋಡಿ, ಈ ರೀತಿ ಒರೆಸಿ ಕಟ್ ಮಾಡಿದರೆ ಲೋಳೆ ಆಗುವುದಿಲ್ಲ. ಹೆಚ್ಚು ಟೈಮ್ ಸಹ ಬೇಡ, ಬೇಗನೆ ಈ ರೆಸಿಪಿ ರೆಡಿ ಆಗ್ತದೆ. ಮಸಾಲೆ ರೆಡಿ ಮಾಡಲಿಕ್ಕೆ ಕಡಾಯಿಗೆ ಮೂರು ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನ ಎಣ್ಣೆ ಬಿಸಿಯಾದಾಗ ಏಳು ಬ್ಯಾಡಗಿ ಮೆಣಸು ಹಾಕಿ ಫ್ರೈ ಮಾಡಿ ಬ್ಯಾಡಗಿ ಮೆಣಸನ್ನು ತೆಗೆದು ಅದೇ ಪಾತ್ರೆಗೆ ಅರ್ಧ ಈರುಳ್ಳಿ, ಐದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಎಲೆಯನ್ನು ಹಾಕಿದ್ದೇನೆ. ಇಷ್ಟನ್ನು ಹಾಕಿ ಮೊದಲಿಗೆ ಒಂಚೂರು ಫ್ರೈ ಮಾಡಬೇಕು, ಜಾಸ್ತಿ ಬೇಡ. ಇದು ಒಂಚೂರು ಫ್ರೈ ಆದ ನಂತರ ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಕಾಲು ಚಮಚ ಸಾಸಿವೆ, ಸ್ವಲ್ಪ ಮೆಂತ್ಯೆಯನ್ನು ಹಾಕಿ ಹುರಿಬೇಕು. ಮಸಾಲೆಯನ್ನು ಫ್ರೈ ಮಾಡುವಾಗ ಗ್ಯಾಸನ್ನು ಸ್ಲೋನಲ್ಲಿ ಇಟ್ಟು ಫ್ರೈ ಮಾಡಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ತಣ್ಣಗೆ ಆದ ನಂತರ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಚಿಕ್ಕ ತುಂಡು ಹುಣಸೆ ಹಣ್ಣನ್ನು ಹಾಕ್ತಿದ್ದೇನೆ. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ನೋಡಿ ಎರಡು ಸ್ಪೂನಿನಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ತುಂಬ ಖಾರ ತಿನ್ನುವರಾದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಪುಳಿ ಮುಂಚಿಗೆ ತೆಂಗಿನ ತುರಿ ಹಾಕುವುದಿಲ್ಲ, ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಮಸಾಲೆ ರೆಡಿಯಾಗಿದೆ. ಸ್ಟವಿನ ಮೇಲೆ ಮಣ್ಣಿನ ಪಾತ್ರೆಯನ್ನು ಇಟ್ಟಿದ್ದೇನೆ. ಪಾತ್ರೆಗೆ ಮೂರು ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಇದಕ್ಕೆ ಕಟ್ ಮಾಡಿಟ್ಟಿರುವ ಬೆಂಡೆಕಾಯಿಯನ್ನು ಹಾಕ್ತಿದ್ದೇನೆ. ಬೆಂಡೆಕಾಯಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಂಡೆಕಾಯಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು ಏಕೆಂದರೆ ಅದರಲ್ಲಿ ಲೋಳೆ ಇರ್ತದಲ್ಲ. ಬೆಂಡೆಕಾಯಿಯನ್ನು ಡೈರೆಕ್ಟಾಗಿ ಪದಾರ್ಥಕ್ಕೆ ಹಾಕಿದರೆ ಪದಾರ್ಥ ಎಲ್ಲ ಲೋಳೆ ಆಗ್ತದೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಬೆಂಡೆಕಾಯಿ ಲೋಳೆ ಹೋಗ್ತದೆ. ಅರ್ಧ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಚಿಕ್ಕದೊಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ತಿದ್ದೇನೆ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೂರಿಂದ ಐದು ನಿಮಿಷ ಇದನ್ನು ಬೇಯಲಿಕ್ಕೆ ಇಡಬೇಕು. ಈಗ ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಮಸಾಲೆಯನ್ನು ಹಾಕಿದ ನಂತರ ನೀರನ್ನು ಹಾಕಬೇಕು. ಎಷ್ಟು ಹದ ಬೇಕು ನೋಡಿ ಅಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಇಡಬೇಕು. ನೋಡಿ, ಮಸಾಲೆ ನೋಡಿ ಚೆನ್ನಾಗಿ ಕುದೀತಾ ಇದೆ. ಖಡಕ್ಕಾಗಿರುವಂಥ bendekai pulimunchi ರೆಡಿಯಾಗಿದೆ ನೋಡಿ. ನೋಡಿ, ಸ್ವಲ್ಪ ಸಹ ನೋಡಿ ಲೋಳೆ ಆಗಲಿಲ್ಲ ನೋಡಿ. ಸಾರು ರೆಡಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಹಾಕುವ. ನೋಡಿ, ಬಿಸಿ ಬಿಸಿ ಇರುವಾಗಲೇ ಒಗ್ಗರಣೆಯನ್ನು ಹಾಕಬೇಕು. ಒಗ್ಗರಣೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ ಇಡಬೇಕು. ಒಗ್ಗರಣೆ ಹಾಕಿ ಪಾತ್ರೆ ಓಪನ್ ಮಾಡಿಟ್ರೆ ಪರಿಮಳ ಎಲ್ಲ ಹೋಗ್ತದೆ. ಅದಕ್ಕೆ ಮುಚ್ಚಳವನ್ನು ಮುಚ್ಚಿ ಇಡಬೇಕು. ಬೆಂಡೆಕಾಯಿ ಸಾರು ರೆಡಿಯಾಗಿದೆ. ತುಂಬಾ ಟೇಸ್ಟ್ ಆಗ್ತದೆ ಈ ರೀತಿ ಸಾರು ಮಾಡಿದರೆ.
ಈಸಿಯಾಗಿರುವಂಥ ರೆಸಿಪಿ, ಬೇಗನೆ ರೆಡಿ ಆಗ್ತದೆ. ರೈಸ್ ಜೊತೆ ತುಂಬಾ ಸೂಪರ್ ಆಗ್ತದೆ bendekai pulimunchi. ನಮ್ಮ ಮನೆ ಹತ್ರ ದಿನಾಲು ದನ ಬರ್ತದೆ. ಮನೆ ಹತ್ರ ದನ ಬಂದಾಗ ನಾವು ದನಕ್ಕೆ ತಿನ್ನಲಿಕ್ಕೆ ಎಂತಾದರೂ ಕೊಡಬೇಕು, ಹಾಗೆಯೇ ದನವನ್ನು ಕಳಿಸಬಾರ್ದು. ಮನೆ ಹತ್ರ ದನ ಬಂದರೆ ತುಂಬಾ ಒಳ್ಳೆಯದು. ಫ್ರೆಶ್ ಆಗಿರುವಂಥದ್ದೇ ಕೊಡಬೇಕು ದನಕ್ಕೆ, ಹಲಸಿದೆಲ್ಲ ಕೊಡಬಾರ್ದು. ಹಣ್ಣು ಅಥವಾ ಬೆಲ್ಲ ಕೊಡ್ಬೋದು ಅಥವಾ ಅವಲಕ್ಕಿಯನ್ನು ಕೊಡ್ಬೋದು. ಬೆಳಿಗ್ಗೆ ರೈಸ್ ಮಾಡ್ತೇವೆ ನೋಡಿ, ಅದರದ್ದು ಗಂಜಿ ನೀರಿರ್ತದೆ ನೋಡಿ, ಅದು ಫ್ರೆಶ್ ಆಗಿರ್ತದಲ್ಲ, ಅದನ್ನು ಸಹ ಕೊಡ್ಬೋದು. ಮನೆ ಮುಂದೆ ಬಂದಾಗ ಓಡಿಸಬಾರ್ದು, ಏನಾದರೂ ಆಹಾರವನ್ನು ಕೊಟ್ಟು ಮುಟ್ಟಿ ನಮಸ್ಕಾರ ಮಾಡಬೇಕು. ಎಂತಾದರೂ ಆಹಾರ ಅದಕ್ಕೆ ತಿನ್ನಲಿಕ್ಕೆ ಕೊಡಬೇಕು ಫ್ರೆಶ್ ಆಗಿದ್ದದು. ಈ ರೀತಿ ಮಾಡಿದರೆ ನಮ್ಮದು ಎಂತಾದರೂ ಕಷ್ಟಗಳೆಲ್ಲ ಇದ್ದರೆ ಪರಿಹಾರ ಆಗ್ತದೆ. ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳ ಕೈಯಲ್ಲಿ ತಿನ್ನಿಸಬೇಕು, ತುಂಬಾ ಒಳ್ಳೆಯದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಾ ಒಳ್ಳೆಯದು. ಕೆಲವೊಮ್ಮೆ ಮಕ್ಕಳಿಗೆ ಎಷ್ಟು ಓದಿದರೂ ಸಹ ನೆನಪೇ ಇರುವುದಿಲ್ಲ ನೋಡಿ, ಮರೆತು ಹೋಗ್ತದಲ್ಲ. ಸಂಕಲ್ಪ ಮಾಡಿ ಗೋಪೂಜೆ ಮಾಡಿಕೊಂಡು ಮಕ್ಕಳ ಕೈಯಲ್ಲಿ ನೀವು ಹಸುವಿಗೆ ಬಾಳೆಹಣ್ಣು ಅಥವಾ ಅವಲಕ್ಕಿ ಬೆಲ್ಲ ತಿನ್ನಿಸ್ತಾ ಬನ್ನಿ, ಮಕ್ಕಳಲ್ಲಿರುವಂಥ ಈ ಸಮಸ್ಯೆ ಪರಿಹಾರ ಆಗ್ತದೆ. ದಿನಾಲು ನಿಮ್ಮ ಮನೆ ಹತ್ರ ಹಸು ಬರ್ತಾ ಇದ್ದರೆ ಎಂತಾದರೂ ತಿನ್ನಲಿಕ್ಕೆ ಕೊಡಿ, ಒಳ್ಳೆಯದಾಗ್ತದೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.